ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Tata Indica ಒಂದು ಗಾಡಿ ಕಳ್ಸ್ಕೊಟ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ಲ ಗಾಡಿ?
ಸರ್, ಹದಿಮೂರು.
ಹದಿಮೂರು ಮಾಡಲ?
ಹೌದು ಸರ್.
ಓನರ್ ಅಣ್ಣ?
Sir, second owner.
Documents ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಆಗಿದೆ ಸರ್.
ಲ್ಯಾಪ್ಸ್ ಇದೆಯಾ?
ಹೌದು.
ಏನು ಮಾಡಿಸ್ಕೊಡ್ತೀರಾ, ಹೆಂಗೆ ಕೊಡ್ತೀರಾ ಅಣ್ಣ?
ಸರ್, ಅವರೇ ಮಾಡಿಸ್ಕೊಳಂಗಿದ್ರೆ ಮಾಡಿಸ್ಕೊಂಬೋದು, ಇಲ್ಲ ಮಾಡಿಸ್ಕೊಡಿ ಅಂದರೆ ಮಾಡಿಸ್ಕೊಡ್ತೀವಿ.
ಮಾಡಿಸ್ಕೊಡ್ತೀರಾ? ಟ್ಯಾಕ್ಸ್ ಎಲ್ಲ ಲ್ಯಾಪ್ಸ್ ಇದೆಯಾ?
ಹಾಂ, ಹೌದು ಸರ್, ಟ್ಯಾಕ್ಸ್ ಲ್ಯಾಪ್ಸ್ ಇದೆ, ಮೊನ್ನೆ ಆಗಿದ್ದು ಇನ್ನೂ.
ಹ್ಞೂ.
ಹೋದ ತಿಂಗಳು ಎಲ್ಲ ಲಾಸ್ಟ್ ಆಗಿದೆ.
ಹೌದಾ?
ಹಾಂ, ಇಪ್ಪತ್ತೇಳಕ್ಕೆ ಲಾಸ್ಟ್ ಆಗಿದೆ ಎಲ್ಲ.
ಟೈರ್ಗಳು?
ಸರ್, ಟೈರ್ ಪರವಾಗಿಲ್ಲ ಸರ್, ಎರಡು ಮುಂದೆ ಟೈರ್ ಹೊಸದು, ಹಿಂದೆ ಪರವಾಗಿಲ್ಲ, ಒಂದು ತರ್ಟಿ ಪರ್ಸೆಂಟ್ ಇದೆ, ತರ್ಟಿ ಫಾರ್ಟಿ ಪರ್ಸೆಂಟು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, ಗಾಡಿ ರನ್ನಿಂಗ್ ಆಗಿದೆ ಸರ್ ಎರಡು.
ಎರಡು ಲಕ್ಷ ಹೊಡಿದೆಯಾ?
ಹೌದು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹೌದು ಸರ್, ಚೆನ್ನಾಗಿದೆ.
ಇಂಜಿನ್ ಎಲ್ಲ ಚೆನ್ನಾಗೈತೆ?
ಹಾಂ.
ಆಯಿಲ್ ಲೀಕೇಜಸ್ ಆ ಥರ ಏನಿಲ್ವಾ?
ಇಲ್ಲ ಸರ್, ಆ ಥರ ಏನಿಲ್ಲ, ಪರವಾಗಿಲ್ಲ, ನಾರ್ಮಲ್ ಸಿಸ್ಟಮ್ ಇದೆ, ಪರವಾಗಿಲ್ಲ, ಇದಿದೆ.
ಹಾಂ ಹಾಂ.
ಜಾಸ್ತಿ ಓಡಿಸಲ್ಲ, ಮಾಮೂಲಿ ಯಾವಾಗ ಒಂದು ಎರಡು ಡ್ಯೂಟಿ ಮಾಡ್ತೀವಿ ಅಷ್ಟೇ.
ಹೌದಾ?
ಹಾಂ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಸರ್, ಇದರಲ್ಲಿ ಸೆಂಟ್ರಲ್ ಲಾಕ್ ಇದೆ.
ಹಾಂ.
ಸಿಸ್ಟಮ್ ಇದೆ, ನಾರ್ಮಲ್ ಸಿಸ್ಟಮು, ಪವರ್ ಸ್ಟೇರಿಂಗು.
ಹಾಂ ಹಾಂ ಹ್ಞೂ.
ಅಷ್ಟೇ ಸರ್ ಬರೋದು, ಇನ್ಯಾವುದೂ ಸರ್?
ನೀವು ಎಕ್ಸ್ಟ್ರಾ ಮಾಡ್ಸಿಲ್ವಾ? ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವಾ ಗಾಡಿಗೆ?
ಇಲ್ಲ ಸರ್, ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ.
ಹ್ಞೂ ಹ್ಞೂ ಎಲ್ಲೈತೆ ಲೊಕೇಶನ್ ಗಾಡಿ?
ಸರ್, ಇದು ಬೆಂಗಳೂರು.
ಬೆಂಗಳೂರು ಯಾವ ಏರಿಯಾದಲ್ಲಿ?
Sir, Bengaluru T Dasarahalli, Peenya.
ಇದು ಇದೆಯಾ?
ಹೌದೌದು, ಪೀಣ್ಯ ದಾಸರಹಳ್ಳಿ.
ಎಷ್ಟು ಹೇಳ್ತೀರಾ ರೇಟ್ ಈ ಗಾಡಿಗೆ?
ಸರ್?
ರೇಟ್ ಎಷ್ಟು ಹೇಳ್ತೀರಾ ಅಂದೆ ಗಾಡಿಗೆ?
ಸರ್, ನಾವು ರೇಟು ಫೈನಲ್ ರೇಟು ಎಪ್ಪತ್ತು ಸರ್.
ಎಪ್ಪತ್ತು ಸಾವಿರ ಹೇಳ್ತೀರಾ?
ಹಾಂ.
ಫೈನಲ್ ಅದು?
ಹೆಚ್ಚು ಕಮ್ಮಿ ಬಂದರೆ ನಿಮ್ಮ ಕಡೆಯಿಂದ ಬಿಟ್ಟು ಕೊಡೋಣ ಬೇಕಾದ್ರೆ, ಇನ್ನೊಂದು ಹತ್ತು ಸಾವಿರನೇ ಬಿಡೋಣ ಬೇಕಾದ್ರೆ.
ನಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ಬಿಡ್ತೀರಾ?
ಹಾಂ, ಹತ್ತು ಸಾವಿರ ಬೇಕಾದ್ರೆ ಇದು ಮಾಡೋಣ.
ನಮ್ಮ ಕಡೆಯಿಂದ ಬಂದರೆ ಒಂದು ಅರವತ್ತು ಸಾವಿರ ಫೈನಲ್ ಕೊಡ್ತೀರಾ?
ಹೌದು ಸರ್, ಫೈನಲ್ ರೇಟು.
ಓಕೆ, ಕಳ್ಸ್ಕೊಡ್ತೀರಾ ನಮ್ಮ ಕಡೆಯಿಂದ?
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.